ಬೈಲಹೊಂಗಲ ತಾಲೂಕಿನ ಬುಡರಕಟ್ಟಿ ಗ್ರಾಮದಲ್ಲಿ ಯುವ ಸಾಮ್ರಾಜ್ಯ ಬುಡರಕಟ್ಟಿ ಯುಗಾದಿ ಹಬ್ಬದ ಪ್ರಯುಕ್ತ ಪ್ರಥಮ ಬಾರಿಗೆ ಬಿಪಿಎಲ್ ಟೂರ್ನಮೆಂಟ್ ಹಮ್ಮಿಕೊಳ್ಳಲಾಗಿತ್ತು. ದಿನಾಂಕ 9-4-2024ರಂದು ಶ್ರೀ ಕಲ್ಮೇಶ್ವರ ದೇವಸ್ಥಾನದ ಹತ್ತಿರ ಈ ಪಂದ್ಯಾವಳಿಗಳು ಜರುಗಿದವು.
ಉದ್ಘಾಟನೆ ನೆರವೇರಿಸಿದಂತಹ ಗೌಡಪ್ಪನ ಸೌಟಗಿ ಹಾಗೂ ಪಾಟೀಲ್ರು ಹುಗ್ಗಿ ಅವರಿಗೆ ಅಭಿನಂದನೆಗಳು. ಈಗ ಮೊದಲನೇ ಪಂದ್ಯದ ಟಾಸ್ ಕಾರ್ಯಕ್ರಮ. ಟಾಸ್ ಅನ್ನು ಎರಡೂ ಟೀಮ್ನ ಕ್ಯಾಪ್ಟನ್ಸ್ಗಳು ಟಾಸ್ ಮಾಡುವುದರ ಮೂಲಕ ಈ ಕಾರ್ಯಕ್ರಮವನ್ನ, ಈ ಒಂದು ಟೂರ್ನಮೆಂಟ್ ಅನ್ನ ಪ್ರಾರಂಭಗೊಳಿಸಬೇಕಾಗಿ ವಿನಂತಿ.
ಮೈಕ್ ಚಾಲೂ ಮಾಡೋಗ್ಲಿ ಇಲ್ಲಿ.
ಸೌಟಿ ಕ್ಯಾಪ್ಟನ್ ಮಹಾಂತೇಶ್ ವಿಟ್ಲಿ ಹಾಗೂ ಈರಣ್ಣ ತಡ್ಕೋಡ್, ಬ್ಲೂ ಟೈಗರ್ಸ್ ಇಂದ ಈರಣ್ಣ ತಡ್ಕೋಡ್.
ಒಬ್ರು ಯಾರ ನೀವು ಬೇಡ್ಕೊರ ತೂರ್ರಿ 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 ಬೇಡ್ಕೋತಾರ. ರಾಜ ಬೇಡ್ಕೊಲೆ ಮಾತ್ಯಾ
ಈಗ ನಾಣ್ಯವನ್ನು ತೂರುವುದರ ಮೂಲಕ
ಮಾತ್ಯಾ ಬೇಡ್ಕೊ ನೀನ. ಹಾ ಟೇಲ್ ಐತ್ ನೋಡ ಬಬ್ಬರ್.
ಹೆಡ್ ಅಂತ Yuva Samrajya, tail Blue Tigers, toss win by Blue Tigers.
Toss win by Blue Tigers.
Decision ಆಮೇಲೆ ಹೇಳ್ತಾರೆ.
ನಾಳೆ.
ಬುಡರಕಟ್ಟಿಯ ಹೊಸ ಅಧ್ಯಾಯ. ಶ್ರೀ ಗ್ರಾಮದೇವಿ ಜಾತ್ರೆ ನಿಮಿತ್ತವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಬುಡರಕಟ್ಟಿಯಲ್ಲಿ ಪ್ರತಿ ವರ್ಷ ಈ ಒಂದು ಜಾತ್ರೆಯಲ್ಲಿ ನಾವು ಕ್ರಿಕೆಟ್ ಟೂರ್ನಮೆಂಟ್ ಅನ್ನ ಆಯೋಜಿಸಿಕೊಳ್ತೀವಿ. ಈ ಆಯೋಜಿಕೊಳ್ಳೋದ್ರಿಂದ ಬುಡರಕಟ್ಟಿ ಎಲ್ಲ ಯುವಕರು ಇದರಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ತಾರೆ. ಅತಿ ಹುಮ್ಮಸ್ಸಿನಿಂದ ಈ ಒಂದು ಹಬ್ಬವಾಗಿ ಇದನ್ನು ಆಚರಿಸಿ ಇದರಲ್ಲಿ ಎಲ್ಲರೂ ಭಾಗವಹಿಸಿ ಯಶಸ್ವಿಯನ್ನ ಗೊಳಿಸ್ತಾರೆ.
ಇದೊಂದು ಹಬ್ಬವಾಗಿ.
ಯಾಕಂದ್ರೆ ಈ ಕ್ರಿಕೆಟ್ ಗಳನ್ನ ಇಡೋದ್ರಿಂದ ಈ ಹುಡುಗರು ಅನೇಕ ದುಶ್ಚಟಗಳಿಗೆ ಮಾರು ಹೋಗ್ತಿರ್ತಾರೆ. ಆ ದುಶ್ಚಟಗಳನ್ನ ದೂರ ಮಾಡಲು ಸಹ ಈ ಒಂದು ಕ್ರೀಡೆ ಅವರಿಗೆ ಪ್ರೋತ್ಸಾಹವನ್ನ ನೀಡ್ತೈತಿ, ಅವರಿಗೆ ಉತ್ಸಾಹವನ್ನ ನೀಡ್ತೈತಿ. ಅದಕ್ಕೋಸ್ಕರವಾಗಿ ಈ ಕ್ರೀಡೆ ಯಶಸ್ವಿಗೊಳ್ಳಲಿ. ಈ ಕ್ರಿಕೆಟ್ ಹಬ್ಬ ಈ ಇಡೀ ದೇಶಾದ್ಯಂತ ಜಗ್ತಾ ಇದೆ. ಅದರಂತೆ ನಮ್ಮ ಬುಡರಕಟ್ಟಿಯಲ್ಲೂ ಸಹ ಇದು ಒಂದು ಹಬ್ಬದ ಜೊತೆಗೆ, ಗ್ರಾಮದೇವಿ ಹಬ್ಬದ ಜೊತೆ ಈ ಕ್ರಿಕೆಟ್ ಹಬ್ಬವನ್ನು ಸಹ ನಾವು ಆಚರಿಸ್ಕೊಳ್ತಾ ಇದ್ದೇವೆ. ಸೊ ಎಲ್ಲರೂ ಯುವಕರು ಸಕ್ರಿಯವಾಗಿ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ರಿ, ಎಲ್ಲರೂ ಆಟ ಆಡ್ರಿ, ಎಲ್ಲರೂ ಹೊಸ ಅಧ್ಯಾಯವನ್ನ ಮಾಡ್ರಿ ಅಂತ ಹೇಳ್ತಾ ನಮ್ಮ ಮಾತನ್ನು.
ಪ್ರತಿ ವರ್ಷದಂತೆಯೇ ಎಲ್ಲರೂ ಒಂದು ಒಟ್ಟಿಗೂಡಿಕೊಂಡು ಇಲ್ಲಿ ಬಿಪಿಎಲ್ ಹಬ್ಬವನ್ನು ಮಾಡ್ತಾ ಇದ್ದಾರೆ. ಈ ಹಬ್ಬ ಮಾಡೋದ್ರಿಂದ ಎಲ್ಲರ ಜೊತೆ ಸ್ನೇಹ, ಸಂಬಂಧ, ಬಾಂಧವ್ಯ, ಖುಷಿ ವಾತಾವರಣವನ್ನು ನಿರ್ಮಿಸುವಂತ ಹಬ್ಬ ಇದು. ಎಲ್ಲರೂ ಚೆನ್ನಾಗಿ ಆಡಿ ಈ ಊರಿಗೆ ಮತ್ತು ಈ ಊರಿನ ಎಲ್ಲ ಮಕ್ಕಳಿಗೂ ಮತ್ತು ಈ ಮುಂಬರುವಂತಹ ಮಕ್ಕಳಿಗೂ ಒಳ್ಳೆಯ ಪ್ರೇರಣೆ ಆಗ್ಬೇಕಂತ ಹೇಳಿ ಕೇಳ್ಕೊಂಡು ಎಲ್ಲರಿಗೂ ಶುಭ.
ಬಾಬಿ ಒಂದು ಓವರ್ ಸಾಮ್ರಾಜ್ಯದ ಕ್ಯಾಪ್ಟನ್ ಮಹಾಂತೇಶ್ ಒಟ್ಲಿ ಸೆಕೆಂಡ್ ಓವರ್ ಮೊದಲನೇ.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.